ಶಿಡ್ಲಘಟ್ಟ ನಗರದಲ್ಲಿ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ದೃಷ್ಟಿ ಕಳೆದುಕೊಂಡು ಅಂಧರಾಗಿರುವ ಸಾವಿತ್ರಮ್ಮ ನಿರ್ಮಾಣ ಮನೆಯ ಸ್ಥಳಕ್ಕೆ ಭೇಟಿ ನೀಡಿ ಆರ್ಥಿಕ ನೆರವು ನೀಡಿದರು. ಶಿಡ್ಲಘಟ್ಟ ನಗರದ 21ನೇ ವಾರ್ಡ್ನ ಕಾಮಟಿಗರಪೇಟೆ ನಿವಾಸಿಗಳಾದ ಸಾವಿತ್ರಮ್ಮ, ಗಾಯತ್ರಮ್ಮ ಎಂಬುವರು ಹಲವಾರು ವರ್ಷಗಳಿಂದ ಸರಿಯಾದ ನಿವೇಶನ ಇಲ್ಲದೆ ಜೀವನ ನಡೆಸುತ್ತಿದ್ದರು. ಅವರ ಮನೆ ನಿರ್ಮಾಣಕ್ಕೆ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ಆರ್ಥಿಕ ನೆರವು ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಸಾವಿತ್ರಮ್ಮ ಕುಟುಂಬ ಅಕ್ಕಪಕ್ಕದವರ ನೆರವು ಪಡೆದುಕೊಂಡು ಕೆಲವು ದಾನಿಗಳ ಸಹಾಯ ಹಸ್ತದಿಂದ ಮನೆಯ ನಿರ್ಮಾಣ ಮಾಡುತ್ತಿದ್ದಾರೆ. ಸಾವಿತ್ರಮ್ಮ ಕುಟುಂಬ ಅಕ್ಕಪಕ್ಕದ ನೆರವು ಪಡೆದುಕೊಂಡು ಕೆಲವು ದಾನಿಗಳ ಸಹಾಯ ಹಸ್ತದಿಂದ ಮನೆಯ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಸಾಕಷ್ಟು ಕೆಲಸ ಬಾಕಿ ಇರುವುದನ್ನು ಗಮನಿಸಿ ಸಾವಿತ್ರಮ್ಮ ಅವರ ಕುಟುಂಬದ ಸಂಕಷ್ಟಕ್ಕೆ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ಸ್ಪಂದಿಸಿದ್ದಾರೆ. ತಕ್ಷಣ ಅವರ ಮನೆಗೆ ಖುದ್ದು ಭೇಟಿ ನೀಡಿ ಆಂಜಿನಪ್ಪ ಅವರೇ ನೇರವಾಗಿ ಮನೆಗೆ ಭೇಟಿ ನೀಡಿ ಅವರ ಕಷ್ಟಕ್ಕೆ ಧಾವಿಸಿ ಸಹಾಯ ಹಸ್ತ ನೀಡುವ ಮೂಲಕ ಸಾವಿತ್ರಮ್ಮ ಕುಟುಂಬಕ್ಕೆ ಧೈರ್ಯ ತುಂಬುವ ಕೆಲಸ ಮಾಡಿದ್ದಾರೆ. ಕಾಮಟಿಗರಪೇಟೆ ನಿವಾಸಿಗಳಾದ ಸಾವಿತ್ರಮ್ಮ ಮತ್ತು ಗಾಯತ್ರಮ್ಮ ಅವರು ಜನನದಿಂದಲೇ ಅಂಧರಾಗಿದ್ದು, 60 ವರ್ಷಗಳ ಹಿಂದೆ ದಾನಿಗಳು ಮನೆಯನ್ನು ದಾನ ಮಾಡಿದ್ದರು. ಆ ಮನೆ ಶಿಥಿಲಗೊಂಡು ಮಳೆಗಾಲದಲ್ಲಿ ಕುಸಿದು ಬಿದ್ದಿತ್ತು. ಈಗ ಅವರಿಗೆ ಮನೆ ನಿರ್ಮಾಣ ಮಾಡಿಕೊಳ್ಳಲು ದಾನಿಗಳ ಸಹಾಯ ಅತ್ಯವಶ್ಯಕವಾಗಿದೆ ಎಂದು ಸಮಾಜ ಸೇವಕ ಆಂಜಿನಪ್ಪ ಪುಟ್ಟು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ರಾಮಾಂಜನೇಯ, ಬಾಬು, ವರದರಾಜು, ಮುನಿರಾಜು, ಆನಂದ್, ಗೀತಮ್ಮ, ಗಾಯತ್ರಮ್ಮ ಮತ್ತಿತರರು ಹಾಜರಿದ್ದರು.
ಶಿಡ್ಲಘಟ್ಟ ನಗರ ಭಾಗದಲ್ಲಿರುವ ಕಾಮಾಟಿಗರಪೇಟೆಯಲ್ಲಿ 100% ಅಂಧತ್ವ ಇರೋಂಥವ್ರು, ಅಂದರೆ ಕಂಪ್ಲೀಟಾಗಿ ಕಣ್ಣೇ ಕಾಣೋದಿಲ್ಲ ಅಂತ ತಾಯಿ ಸಾವಿತ್ರಮ್ಮ ಅವರು ಮತ್ತು ಅವ್ರ ಜೊತೆ ಗಾಯತ್ರಮ್ಮ ಅವರು ಇಬ್ಬರೂ ಸಹ ಕಣ್ಣನ್ನು ಕಳ್ಕೊಂಡು ಜೀವನ ಮಾಡ್ತಾರಂಥದ್ದು. ಇಲ್ಲಿನ ನಿವಾಸಿಗಳ ಅಕ್ಕಪಕ್ಕದಲ್ಲಿರೋಂಥವ್ರು ನಮ್ಮ ಬಾಬಣ್ಣವ್ರು ಇರ್ಬೋದು, ನಂಜುಂಡ ರೆಡ್ಡಿಯವರು, ನಮ್ಮ ಕನ್ನಡ ಪರ ಹೋರಾಟಗಾರರಂಥ ನಮ್ಮ ರಾಮಾಂಜನೇಯವರು, ಇನ್ನು ಅನೇಕರ ದಾನಿಗಳ ಸಹಕಾರದಿಂದ ಆ ಕುಟುಂಬಕ್ಕೆ ಆಸರೆಯಾಗಿ ಅವ್ರಿಗೆ ಇವತ್ತು ಅವರು ವಾಸ ಇದ್ದಂಥ ಒಂದು ಖಾಲಿ ನಿವೇಶನ, 60 ವರ್ಷದ ಹಳೆ ಕಟ್ಟಡನ ಏನು ಇಲ್ಲಿ ನಗರಸಭೆ ಅಧಿಕಾರಿಗಳು ಅದನ್ನು ಧ್ವಂಸ ಇದು ಮಾಡಿ ಅದನ್ನು ಕೆಡವಿ ಹೊಸ್ದಾಗಿ ಕಟ್ಕೊಡ್ತೀವಿ ಅಂತ ಒಂದು ಪ್ರಯತ್ನನ ಮಾಡಿದರು. ಕಾರಣಾಂತರಗಳಿಂದ ಅವರಿಂದ ಆಗದೇ ಇರೋಂಥ ಕೆಲಸ ಇಲ್ಲಿನ ನಿವಾಸಿಗಳೆಲ್ಲ ಕೈ ಜೋಡಿಸಿ ಇವತ್ತು ಈ ಕಟ್ಟಡನೂ ಸಹ ಇಷ್ಟು ಮಟ್ಟಿಗೆ ತಂದು ನಿಲ್ಲಿಸಿರೋಂಥದ್ದು. ದಾನಿಗಳಿಂದನೂ ಸಹಾಯ ಪಡ್ಕೊಳ್ತಾ ಇದ್ದಾರೆ ಮತ್ತು ಅವರು ಸಹ ತಮ್ಮ ಕೈಲಾದಷ್ಟು ಮಟ್ಟಿಗೆ ಸೇವೆ ಮಾಡಿ ಅವರಿಗೆ ಆಸರೆ ಆಗಿ ಇವತ್ತು ಒಂದು ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯೋಂಥ ಕೆಲಸ ಇವತ್ತು ಮಾಡಿದ್ದಾರೆ. ನಮಗೂ ಸಹ ತಿಳಿಸಿದ್ರು. ನಾವು ಸಹ ಬಂದು ಇವ್ರನ್ನ ಮಾತಾಡಿಸಿ ಈ ಕಟ್ಟಡ ಏನು ಮನೆ ಎಷ್ಟು ಮಟ್ಟಿಗೆ ಕಟ್ಟಿದ್ದಾರೆ ಏನು ಅಂತ ನೋಡಿದಾಗ ಭಾಳ ಸಂತೋಷ ಆಗ್ತದೆ. ಭಾಳ ಅರ್ಥಪೂರ್ಣವಾದಂಥ ಕೆಲಸನ ಮಾಡಿಕೊಡ್ತಾ ಇದ್ದಾರೆ. ನಾವು ಒಂದಷ್ಟು ಹಣನ ಇವರಿಗೆ ಸಹಾಯ ಮಾಡಿ ಈ ಮನೆ ಶೀಘ್ರವಾಗಿ ಕಂಪ್ಲೀಟಾಗಿ ಅವರ ವಾಸಕ್ಕೆ ಯೋಗ್ಯವಾದಂಥ ವಾತಾವರಣ ಸೃಷ್ಟಿಯಾಗಿ ಅದು ಪೂರ್ಣಗೊಳ್ಳಲಿ ಅಂತ ಆಶಿಸ್ತಾ, ಇನ್ನೂ ದಾನಿಗಳು ಕೊಡೋಂಥ ಮನಸ್ಸಿರೋಂಥವ್ರು ಈ ತಾಯಿಗೆ ಸಹಾಯ ಮಾಡಬೇಕು ಅಂಥೇಳಿ ನಾನು ಸಹ ಮನವಿ ಮಾಡಿಕೊಡ್ತೀನಿ. ನಾವು ಕೊಡ್ತಾ కదా ఎవరో ఒకరు దేవుని రూపంలో ఉన్ని పాప.
50 ఏళ్ళు ఇంకెవరు లేరునా పాపం. పొందితే కయ్యలే, తినే కయ్యలే, వాడి ఏమి లే.
ಅಲ್ಲಿ ಕರ್ಕೊಂಡು ಬರೋದು ಬನ್ನಿ ಅಂತಾರೆ, ಕರ್ಕೊಂಡು ಬನ್ನಿ ಅಂತಾರೆ. ಪಾಪ ಇಲ್ಲಿ
ఎవరికి ఏం చెప్పినా తొడకపోయేలే. ఏం నాకు
ನಾನು ಹಂಗಿಲ್ಲಮ್ಮ, ಇಕ್ಕಡೆ ಕೂತ್ಕೊ.
ಅಂಗಡಿ ಹತ್ರ ಬಂದ್ಬಿಟ್ರು ಪಾಪ.
వచ్చే కయ్యలే పాపం. వెనక అడుక్కుంటున్నాను వస్తాను పదమ్మా చేస్తాను.
ఇది సంబళం వస్తుందా?
అన్న, 800 రూపాయలు వస్తుందన్న.
800 ಬರುತ್ತೆ.
ಜಾಸ್ತಿ ಬಿಡು. ಆಮೇಲೆ ಇವ್ರದ್ದು ಇದು ಗೃಹಲಕ್ಷ್ಮಿದು 2000 ಬರ್ತಾ ಇದೆ
ಅದು ಅವೆಲ್ಲ ಮಾಡಿಸಿದ್ದೀನಿ, ಅವೆಲ್ಲ ಬರ್ತಾ, ಅವೆಲ್ಲ ಮಾಡಿಸಿದ್ದೀನಿ.
ಅಲ್ಲ, ಇವ್ರಿಗೆ
ಇವನ್ನ
ఇది 800 రూపాయలు వస్తుంది.
2000 ಬರ್ಬೇಕಲ್ವಾ? 100%.
ಅದೇನೋ ಇವ್ರದ್ದು ಅವನ ಯಾರೋ 5,000 ಕೇಳ್ತಾನೆ, 5,000 ಕೇಳ್ತಾನಂತೆ
వచ్చేలే 800 వస్తుందన్న. ఇది డాక్టర్ దేవతర చూపి అంటే 5,000 అడుగుతారు.
దేనికా ಚೇಂಜ್ ಮಾಡ್ಕೊಡಕ್ಕ?
ಯಾರೋ.
చేను అది అంగడి వాకిలు చేపించండి అంటే 5,000 3,000 అడుగుతారు. మన దగ్గర ఉందా? మనం కనుక్కుంటూ అయిపోతుంది.
ನೋಡೋಣ, 100% ಮಾಡಕ್ಕೆ.
అని అట్లా చేపించింది.
ಹ್ಞೂ, చెప్పు.
అది ఒకసారి.
ఇది ప్రయత్నం చేసి 100% మీకు ఇది ఉంది కదా, చేద్దాంలేండి.
డాక్టర్ దగ్గర పోయి.
డాక్టర్ హాస్పిటల్ అక్కడ చిన్నబాలాపురంలో చూపించుకొని
అవునా? ఇదే కదా డాక్టర్ సర్టిఫికేట్?
ఇదే డాక్టర్.
ಅದೇ ಅದೇ.
ఇదే నగ నా తాళపొట్టు ఒకటి ఉంది. ఆ బిడ్డకు కనిపించలే.
ಅದು ರೇಷ್ಮೆ ಕೆಲಸಕ್ಕೆ.
అట్లా పొగుళ్ళు అట్లా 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 రేషన్ పడిపోయి అట్లా చూస్తుందా నాకు పాపం. నా కొడుకులు ఒకరు ఆడు, ఒకరు ఈడుండారు.
ಸಮಯ ಕಮಮ್ದು ಇದೇನಾ?
ఎవరు నలుగురు.
ಹಾಂ, ಇದ್ರದ್ದು ಒಂದು ಫೋಟೋ ಹಾಕಿ.
చూసారు బాబా.